ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ನನ್ನ ಚಾನಲ್ ಒಳಗೆ ನಾನು ಇವತ್ತು ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಉದ್ರ ಬ್ಯಾಳಿ ಪಲ್ಯನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ನಾನು ಅಲಸಂದಿ ಕಾಳು ಉದ್ರ ಬ್ಯಾಳಿ ಪಲ್ಯನ ಮಾಡಿ ನೋಡಿರಿ. ನೋಡಿರಿ ನಾ ಹೆಂಗೆ ಮಾಡೀನಂತ ನೋಡೋಣ ಬರ್ರಿ. ನಾನಿಲ್ಲಿ ಮೊದಲನೇಯಾಗ ಕುಕ್ಕರ್ ತೊಗೊಂಡೀನಿ ರೀ. ಅದಕ್ಕೆ ಒಂದು ಚರಿಗೆ ನೀರು ಹಾಕೊಳತ್ತೀನಿ. ಮತ್ತು ನಾನು ಒಂದು ಬಟ್ಲ ಅಲಸಂದಿ ಬ್ಯಾಳಿನ ತೊಗೊಂಡೀನಿ ರೀ ಪಲ್ಯ ಮಾಡೋದಕ್ಕೆ. ನೋಡಿರಿ ಇವಾಗ ಕುಕ್ಕರ್ ಒಳಗೆ ಬ್ಯಾಳೆ ಹಾಕಿ ಮುಚ್ಚಳ ಮುಚ್ಚಿ ಕುದಿಯೋದಕ್ಕೆ ಇಡ್ತೀನಿ ರೀ. ಒಂದು ಮೂರಿಂದ ನಾಲ್ಕು ಸೀಟಿ ಹೊಡೆಸಿ ಬ್ಯಾಳೆ ಕುದಿಸ್ಕೊಂಡೀನಿ ರೀ. ನೋಡಿರಿ ಈ ಥರ ಬ್ಯಾಳೆ ಕುದ್ದವು. ಇದನ್ನು ನೋಡಿರಿ ಈ ಥರ ಬ್ಯಾಳೆ ಕುದಿಸ್ಕೊಂಡೀನಿ. ಈ ನೀರೆಲ್ಲ ತೆಗೆದು ಬ್ಯಾಳಿನ ಈಗ ಅಂಗಳಕ್ಕೆ ಹಾಕೊಳತ್ತೀನಿ ನೋಡಿರಿ ಇವಾಗ. ನೋಡಿರಿ ಈ ಥರ ಅಷ್ಟು ಬ್ಯಾಳೆ ಕುದಿಸ್ಕೊಂಡಿದ್ದು ನೀರೆಲ್ಲ ತೆಗೆದು ಪ್ಲೇಟಿಗೆ ಹಾಕಿಟ್ಕೊಂಡೀನಿ. ಇವಾಗ ಗ್ಯಾಸ್ ಹಚ್ಚಾಕತ್ತೀನಿ. ಅದ್ರ ಮೇಲೊಂದು ಸಣ್ಣ ಪುಟ್ಟಿ ಇಟ್ಕೊಳತ್ತೀನಿ ನೋಡಿರಿ. ಇದಕ್ಕೀಗ ಒಂದು ಮಾಪ ಅಡುಗೆ ಎಣ್ಣೆನ ಹಾಕೊಳಕತ್ತೀನಿ ರೀ. ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಬಿಸಿ ಆದ್ಮ್ಯಾಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಇವಾಗ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳತ್ತೀನಿ. ಇವು ಎಣ್ಣೆ ಒಳಗೆ ಚಟಪಟ ಅಂದ್ಮ್ಯಾಗ ನೋಡಿರಿ ನಾ ಪಲ್ಯ ಮಾಡೋದಕ್ಕೆ ಕೊತ್ತಂಬರಿ, ಬೆಳ್ಳುಳ್ಳಿ, ಟಮಾಟಿನ ಹೆರ್ಚಿಟ್ಕೊಂಡೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಳತ್ತೀನಿ ರೀ ನಾನು. ಎಣ್ಣೆ ಒಳಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ. ಒಂದು ಸ್ವಲ್ಪ ಚಮಚ ತಗೊಂಡು ತಿರುವಾಡ್ಲಾತೀನಿ ನೋಡಿರಿ. ಈ ಥರ ಎಣ್ಣೆ ಒಳಗೆ ಮಸ್ತಾಗಿ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡು ಇದಕ್ಕೆ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ನೋಡಿರಿ. ಇದನ್ನು ಎಣ್ಣೆ ಒಳಗೆ ಮಸ್ತಾಗಿ ಕುದಿಬೇಕ್ರಿ. ಇವಾಗ ಆಗಳ ಹೆರ್ಚಿಟ್ಕೊಂಡು ಸಣ್ಣ ಟಮಾಟಿ ಹೆರ್ಚಿಟ್ಕೊಂಡಿನಿ ರೀ ನಾನು, ಅದನ್ನು ಹಾಕೊಳಕತ್ತೀನಿ. ಇದೆಲ್ಲ ಹಾಕೊಂಡಾದ್ಮ್ಯಾಗ ಚಮಚ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಬೇಯಿಸ್ಕೊತೀನಿ. ಇದಕ್ಕೀಗ ಒಂದು ಅರ್ಧ ಚಮಚ ಅಷ್ಟು ಮಸಾಲೆ ಖಾರನ ಹಾಕೊಳತ್ತೀನಿ ರೀ. ಈ ಥರ ಮಸಾಲೆ ಖಾರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು, ಕಲರ್ಗೋಸ್ಕರ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಳತ್ತೀನಿ. ಇದನ್ನು ಇವಾಗ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ ಉಪ್ಪದು ಎಲ್ಲ. ಇವಾಗ ನಾನು ಏನು ಬ್ಯಾಳೆ ಕುದಿಸಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೋತೀನಿ ನೋಡಿರಿ. ಇವಾಗ ನೋಡಿರಿ ಬ್ಯಾಳೆ ಕುದಿಸಿ ಇಟ್ಕೊಂಡಿದ್ದೆ ಹಾಕೊಳಕತ್ತೀನಿ. ಬ್ಯಾಳಿನ ಈ ಪಾಣೆ ಹೊಡೆದಿದ್ರೊಳಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ ನಾನು. ನೋಡಿರಿ ಉತ್ತರ ಕರ್ನಾಟಕದ ಕಡೆ ಕಟಕ್ ರೊಟ್ಟಿ ಒಳಗೆ ಈ ಥರ ಉದ್ರ ಬ್ಯಾಳೆ ಪಲ್ಯಗಳನ್ನ ಮಾಡ್ತಿರ್ತಾರೆ. ಹಾಗಾಗಿ ನಾವು ನಮ್ಮ ಮನೆಯೊಳಗೆ ಯಾವ ರೀತಿ ಉದ್ರ ಬ್ಯಾಳೆ ಪಲ್ಯನ ಮಾಡ್ತೀವಿ ಅಂತ ಈ ವಿಡಿಯೋ ಒಳಗೆ ಹಾಕೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಳ್ಳಿ ವಿ ಹಳ್ಳಿ ಮನೆಯೊಳಗೆ ಮಾಡುವಂಥ ಅಡುಗೆ ವೀಡಿಯೋಗಳು ಈ ಚಾನಲ್ ಒಳಗೆ ಜಾಸ್ತಿ ಬರ್ತಿರ್ತಾವೆ, ನೋಡಿ ಸಪೋರ್ಟ್ ಮಾಡಿರಿ. ನಾನು ಬ್ಯಾಳೆ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ನಾನು ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ. ಬ್ಯಾಳೆ ಇನ್ನೊಂದು ಸ್ವಲ್ಪ ಬಿರ್ಸದಾವ ಅನಿಸ್ತು, ಹಾಗಾಗಿ ಜಾಸ್ತಿನೇ ನೀರು ಹಾಕ್ಕೊಂಡು ಹಾಕ್ ಹಾಕ್ಕೊಳತ್ತೀನಿ ನಾನು. ನೀರೆಲ್ಲ ಹಾಕ್ಕೊಂಡಾದ್ಮ್ಯಾಗ ಈ ಥರ ಒಂದು ಸತ ಚಮಚ ತೊಗೊಂಡು ಮಿಕ್ಸ್ ಮಾಡಿ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಕುದಿಯೋಕೆ ಬಿಡ್ತೀನಿ ರೀ ನಾನು. ನೋಡಿರಿ ಇವಾಗ ಪ್ಲೇಟ್ ಮುಚ್ಚಿ ಕುದಿಯೋಕೆ ಬಿಟ್ಟಿದ್ದೆ. ಇವಾಗ ತೆಗೆದು ನೋಡೋನು. ಮಧ್ಯೆ ಈ ಥರ ತೆಗೆದು ನೋಡಬೇಕು, ಒಂದು ಸ್ವಲ್ಪ ತಿರುಗಾಡ್ಬೇಕಂತ ತೆಗೆದಿದ್ದೆ. ನೋಡಿರಿ ಈ ಥರ ಬ್ಯಾಳೆ ಕುದಿಲಾಕತ್ತೈತಿ. ಸ್ವಲ್ಪ ಜಾಸ್ತಿನೇ ನೀರು ಹಾಕೀನಿ, ಒಂದು ಸ್ವಲ್ಪ ಬ್ಯಾಳೆ ಹಣ್ಣಾಗೆ ಕುದಿಲಂತ.
ನೋಡಿರಿ, ಈ ಥರ ಆಗೈತಿ. ಇದ್ರ ಮ್ಯಾಗ ಮತ್ತೆ ಪ್ಲೇಟ್ ಮುಚ್ಚಿ ನಾನು ಕುದಿಯೋದಕ್ಕೆ ಬಿಡ್ತೀನಿ ನೋಡಿರಿ. ಮಸ್ತಾಗಿ ಬರ್ತಾವ್ರಿ ಉದುರು ಬ್ಯಾಳೆ ಪಲ್ಯಗಳನ್ನು ಮಾಡಿದ್ರೆ ಮಸ್ತ್ ಇರ್ತಾವೆ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಜೊತೆ. ಇವಾಗ ಇದಕ್ಕೆ ಮ್ಯಾಗ ಮುಚ್ಚಿ ಇನ್ನೊಂದು ಸ್ವಲ್ಪ ಕುದಿಯೋಣಂತ. ಇವೆಲ್ಲ ನೀರು ಹೋಗಲ್ತನ ಕುದಿಸ್ಕೋಬೇಕು ನೋಡಿರಿ. ಇವಾಗ ಇಷ್ಟೆಲ್ಲ ನೀರು ಹೋಗ್ಯಾವು ನೋಡಿರಿ. ಈ ಥರ ಪಲ್ಯ ಆಗೈತಿ. ಯಾವ ರೀತಿ ರೆಡಿ ಆಗೈತಿ ನೋಡಿರಿ. ಭಾಳ ಸಿಂಪಲ್ಲಾಗಿ ಪಲ್ಯ ಮಾಡ್ಬೋದು ನಾವು ಮನೆಯೊಳಗಿರೋದನ್ನೆಲ್ಲ ಬಳಸ್ಕೊಂಡು. ಮತ್ತು ಜಾಸ್ತಿ ತರಕಾರಿ ಏನೂ ಯೂಸ್ ಆಗಂಗಿಲ್ಲ. ಇಷ್ಟೇ ಸಿಂಪಲ್ಲಾಗಿ ನಾವು ನಮ್ಮ ಉತ್ತರ ಕರ್ನಾಟಕದ ಕಡೆ ಉದುರು ಬ್ಯಾಳೆ ಪಲ್ಯಗಳನ್ನು ಮಾಡ್ತಿರ್ತೀವಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಇಷ್ಟೊತ್ತು ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು.